ಎಷ್ಟು ಕಲರ್ ಬಂದಿದೆ, ಒಂಚೂರು ನೀಟಾಗಿ ಹಚ್ಕೋಬೇಕು, ಹಚ್ಕೋಬೇಕು ಸರಿಯಾಗಿ ಲಿಪ್ಸ್ಟಿಕ್ ತರ. Hi guys, welcome back to my channel. ಇವತ್ತಿನ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ನೋಡುವ ಇವತ್ತಿನ ವ್ಲಾಗ್ ಹೇಗಾಗ್ತದೆ ಅಂತ ಹೇಳಿ. ಹಾಗೆ ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನೀರ್ ದೋಸೆ. ಹಾಗೆ ನೀರ್ ದೋಸೆ ಇವತ್ತು. ಆ ತಿಂಡಿ ಬಂದು ಏನಾದ್ರೂ ತಿಂಡಿ ಏನಾದ್ರೂ ಅಕ್ಕಿ ನೆನೆಸಿಲ್ಲ ಅಂದ್ರೆ ಸಡನ್ ಆಗಿ ಮಾಡುವಂತದ್ದು ತಿಂಡಿ ನಮ್ಮ ಈ ಕರಾವಳಿ ಭಾಗದಲ್ಲಿ ಮಾಡೋ ನೀರ್ ದೋಸೆ. ಏನು ನೆನ್ಸಿಲ್ಲ ಅಕ್ಕಿ ಅಂದ್ರೆ ನಮ್ಮಮ್ಮ ಅಂತೂ ನಾ ಅವ್ರ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ನಾವು ಸ್ಕೂಲಿಗೆಲ್ಲ ಹೋಗುವಾಗ ವಾರದಲ್ಲಿ ನಾಲ್ಕು ದಿವಸ ನೀರ್ ದೋಸೆನೆ ಮಾಡ್ತಿದ್ರು. ನಾಲ್ಕು ದಿವಸ ನೀರ್ ದೋಸೆ ಮಾಡಿದ್ರು ನಾವು ತಿನ್ಕೊಂಡು ಸುಮ್ನಾಗ್ಬಿಡ್ತಿದ್ವಿ, ತಿಂಡಿ ಆದ್ರೆ ಆಗಿತ್ತು. ಅದಕ್ಕೆ ನಾಲ್ಕು ದಿವಸ ನೀರ್ ದೋಸೆನೇ ಮಾಡಿದ್ಯಾ ನೀನು, ನಮಗ್ ಬೋರ್ ಆಗ್ತದೆ ಹಾಗೆ ಹೀಗೆ ಹೇಳ್ತಾನೆ ಇರ್ಲಿಲ್ಲ. ಇವಾಗಿನ ಮಕ್ಳು ಒಂದ್ ದಿವ್ಸ ಮಾಡಿ ನೆಕ್ಸ್ಟ್ ಡೇ ನೀರ್ ದೋಸೆನೆ ಕೊಟ್ರೆ ಸಾಕು, ಶುರು ಮಾಡ್ತಾರೆ ದಿವ್ಸ ಇದೇ ತಿಂಡಿನಂತ. ಪ್ರಾಗ್ಯ ಅಂತೂ ನೆಕ್ಸ್ಟ್ ಡೇ ಸೇಮ್ ತಿಂಡಿ ಕೊಟ್ರೆ ಅವಳು ಹೇಳೇ ಹೇಳ್ತಾಳೆ, ನಿನ್ನೇನು ಇದೇ ತಿಂಡಿ ಮಾಡಿದ್ಯಾ, ಇವತ್ತು ಇದೇ ತಿಂಡಿನ. ಒಂದಕ್ ಮಾತ್ರ ಅವಳು ಮಾತಾಡಲ್ಲ. ಒಂದು ಉದ್ದಿನ ದೋಸೆ ಮಾಡಿದ್ರೆ ಎರಡು ದಿವಸ ಮಾಡಿ ಫ್ರಿಜ್ ಅಲ್ಲಿ ಹಿಟ್ಟಿಟ್ಟು ಮೂರ್ ದಿವಸ ಮಾಡ್ಕೊಟ್ರು ಕೇಳಲ್ಲ ಅವಳು. ಅದೇ ದೋಸೆ ಇಷ್ಟ ಅವಳಿಗೆ, ತಿಂತಾಳೆ. ಬಟ್ ನೀರ್ ದೋಸೆ ಮಾಡಿದ್ರೆ ಅದೆಲ್ಲ ಕೇಳ್ತಾಳ ಅವಳು, ಏನ್ ಮಮ್ಮಿ ನಿನ್ನೆ ಮಾಡಿದ್ದೇ ಮಾಡ್ಕೊಟ್ಟಿದ್ಯಾ ಹಾಗೆ ಹೇಗೆ ಅಂತ. ಇವಾಗಿನ ಮಕ್ಳು ಹಾಗೆ, ನಮ್ಮ ಕಾಲದಲ್ಲೆಲ್ಲ ಹಾಗಲ್ಲ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇತ್ತ ಅಂತ ಮಕ್ಕಳಲ್ಲಿ. ಇವಾಗಿನ ಮಕ್ಳು ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಿಲ್ಲ, ಕಮ್ಮಿ ಕೆಲವೊಂದ್ ಮಕ್ಳು ಮಾತ್ರ. ಆದ್ರೂ ತಿನ್ನೋ ವಿಷಯದಲ್ಲಂತೂ ಕಾಂಪ್ರಮೈಸ್ ಆಗದೇ ಇಲ್ಲ. ಓಕೆ, ದೋಸೆಗೆ ಹಾಕಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಇವತ್ತೊಂದು ಬೀಟ್ರೂಟ್ ಲಿಪ್ಸ್ಟಿಕ್ ಮಾಡುವ ಅಂತ ಇದ್ದೀನಿ, ನೋಡುವ. ಬೀಟ್ರೂಟ್ ತುಂಬಾ ಚೆನ್ನಾಗಿದೆ, ಕಲರ್ ಇದೆ, ನೋಡುವ ಹೇಗಾಗ್ತದಂತ. ಹಾಗೆ ನಾನು ಟಿಫನ್ ಎಲ್ಲ ಮಾಡ್ಕೊಂಡು ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಆಲೂಗಡ್ಡೆ ಸಾಂಬಾರು ಮಾಡುವ ಅಂಥೇಳಿ ಸಿಂಪಲಾಗಿ ನಮ್ಮದು ಇವತ್ತು ಸಂಡಿಗೆ ಮತ್ತು ಆಲೂಗಡ್ಡೆ ಸಾಂಬಾರು ಊಟಕ್ಕೆ. ಹಾಗೆ ನೋಡ್ತಾ ಇರ್ಬೋದು, ಬೀಟ್ರೋಟ್ ಎಲ್ಲ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾ ತುರಿದು ಕೂಡ ಹಾಕೋಬೋದು. ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಹಾಕ್ಕೊಂಡ್ರೂ ರುಬ್ಕೊಂಡ್ರಾಯ್ತು ಅಷ್ಟೇ.
ಇವಾಗ ಬೀಟ್ರೂಟ್ದು ಲಿಪ್ಸ್ಟಿಕ್ ಮಾಡ್ತಾ ಇದ್ದೇನೆ ನೋಡಿ. ಬೀಟ್ರೂಟ್ನ ರುಬ್ಕೊಂಡಿದ್ದೀನಿ. ಬೀಟ್ರೂಟ್ ರುಬ್ಕೊಳ್ಳೇಬೇಕು, ತುರ್ದಾದ್ರೂ ರುಬ್ಕೋಬಹುದು, ನೀವು ಹಾಗೆ ಕಟ್ ಮಾಡಿ ಆದ್ರೂ ಹಾಕಿ ರುಬ್ಕೋಬಹುದು. ಇವಾಗ ಇದನ್ನ ಸೋದಿಸ್ಕೊಳ್ಬೇಕು, ಸ್ವಲ್ಪ ನೀರ್ ಆಡ್ ಮಾಡ್ಲೇಬೇಕಾಗುತ್ತೆ, ಹಾಗೆ ರುಬ್ಬಕ್ಕಾಗಲ್ಲ. ಆ ಇದನ್ನ ಇವಾಗ ನೀಟಾಗಿ ನೀವು ಇದನ್ನ ಸೋದಿಸ್ಕೋಬೇಕು, ಇದೆಲ್ಲ ಇರ್ ಇರಬಾರ್ದು ಇದ್ರಲ್ಲಿ, ಆ ನೀರಿನ ಅಂಶ ಮಾತ್ರ ನಿಮ್ಗೆ ಸಿಗ್ಬೇಕು. ಸೊ ಇದನ್ನೆಲ್ಲ ನಾನಿವಾಗ ಈ ತರ ಕನ್ಸಿಸ್ಟೆನ್ಸಿಯಲ್ಲಿ ಇರ್ಬೇಕು. ಈಗ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ ನಾವು.
ಬೀಟ್ರೋಟಿದು ರಸ ಏನಿದೆ ಇದನ್ನೊಂದು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಳ್ಳಿ, ಚೆನ್ನಾಗಿರೋ ಪಾತ್ರೆ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಬರಬೇಕು. ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ನಾನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಟೈಮ್ ಇಲ್ಲ, ಟೈಮ್ ಆಯಿತು, ಗಡಿಬಿಡಿಯಲ್ಲಿ ಮಾಡ್ತಾ ಇದ್ದೀನಿ. ನೋಡಿ, ಲಾಸ್ಟ್ ಎಂಡ್ ಆಗ್ತಾ ಬಂತು. ಈ ಒಂದು ಲಿಕ್ವಿಡ್ ಫಾರ್ಮಲ್ಲಿ ಇದು ಆಗಬೇಕು. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದಾಗ ಸ್ವಲ್ಪ ಗಟ್ಟಿ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಈ ಥರ ಆಗಿದೆ. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು.
ಇವಾಗ ಲಿಪ್ಸ್ಟಿಕ್ ರೆಡಿ ಆಯಿತು. ಬೀಟ್ರೋಟ್ ಇದು ಹಚ್ಬಿಟ್ಟು ತೋರಿಸ್ತೀನಿ ನೋಡಿ ಎಷ್ಟು ಕಲರ್ ಬಂದಿದೆ. ಅಂಚೆ ನೀಟಾಗಿ ಹಚ್ಕೋಬೇಕು ನೋಡಿ. ಮಕ್ಕಳಿಗೆಲ್ಲ ನೀವು ಅಪ್ಲೈ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಸ್ವಲ್ಪ ಗಡಿಬಿಡಿಯಲ್ಲಿ ಹಚ್ಕೊಳ್ತಾ ಇದ್ದೀನಿ, ಯಾಕಂದರೆ ಟೈಮ್ ಆಯಿತು, ಪ್ರಾಗ್ಯ ಬರೋ ಟೈಮ್ ಆಯಿತು. ಇದನ್ನು ಆರಾಮಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ನೀವು ಇಟ್ಕೊಂಡು ಬೇಕಾದಾಗ ಹಚ್ಕೋಬೋದು. ಲಿಪ್ ಜೆಲ್ ಆಗಿ ಕೂಡ ಯೂಸ್ ಮಾಡ್ಬೋದು. ಲಿಪ್ಗೂ ಏನೂ ಎಫೆಕ್ಟ್ ಇಲ್ಲ, ಹಾಗೆ ಲಿಪ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಮಕ್ಕಳಿಗೆ ನೀವು ಇವಾಗಲೇ ಲಿಪ್ಸ್ಟಿಕ್ ಬೇಡ ಅನ್ನೋರು ಇದನ್ನು ಅಪ್ಲೈ ಮಾಡ್ಬೋದು. ನೋಡಿ ಎಷ್ಟು ಬ್ರೈಟಾಗಿ ಕಾಣ್ತಾ ಇದೆ ಫೇಸ್ ಅಲ್ವಾ. ಸೊ ಟೈಮ್ ಆಯಿತು, ಫಸ್ಟು ಪ್ರಾಗಿನನ್ನು ಕರ್ಕೊಂಡು ಬರ್ತೀನಿ ಹೋಗಿ. ಪ್ರಾಗಿನನ್ನು ಕರ್ಕೊಂಡು ಬರ್ತಾ ಇದ್ದೀನಿ. ತುಂಬ ದಿವಸ ಆಯ್ತು ಪ್ರಾಗಿನನ್ನು ವೀಡಿಯೋದಲ್ಲಿ ತೋರಿಸಿಲ್ಲ, ಇವತ್ತು ತೋರಿಸ್ತೀನಿ. ಕುಸ್ತಿ ನಡಿ ನಡಿ ಆಯಿತು. ಫಟಾಫಟ್ ಅಂತ ಲಿಪ್ಸ್ಟಿಕ್ ಮಾಡಿ ಇಟ್ಟು ಬೇಗ ಹೋಗಿ ಪ್ರಾಗಿನನ್ನು ಕರ್ಕೊಂಡು ಬಂದೆ. ಬಂದು ಹೋಗಿ ಟೂ ಮಿನಿಟ್ಸಿಗೆ ಬಸ್ ಬಂತು. ಎದ್ದಿದ್ದೆಲ್ಲ ಎತ್ತ ಕೂತಾಳೆ. ನಡಿ ನಡಿ ಹೋಗೋಣ. ಶೀ, ಅದೆಲ್ಲ ಎತ್ತಬಾರ್ದು, ಗಲೀಜ್. ಚೂರು ಚೂರು ಹಚ್ಕೊಂಡ್ರೆ ಸಾಕು, ಚೂರು ತಗೋಬೇಕು, ಜಾಸ್ತಿ ತಗೋಬಾರ್ದು. ಹಾ, ಈ ಕಡೆ ನೋಡಿ, ಹಚ್ಕೋಬೇಕು ಸರಿಯಾಗಿ, ಲಿಪ್ಸ್ಟಿಕ್ ತರ ಆಗಲ್ಲ ಅದು. ತಿನ್ನಕ್ಕಲ್ವಾ? ಏ ಯಾಪು ಬೀಟ್ರೂಟ್ ಹಲ್ವ ತರ ಆಯ್ತಾ ನಿಂಗೆ ಈಗ?
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರಾಗ್ಯಂಗೆ ಎಬ್ಬಿಸಿ ಅವಳಿಗೆ ಸ್ನಾನ ಮಾಡಿಸಿ ಕೂರಿಸ್ಬಿಟ್ಟು ಬಂದಿದ್ದೀನಿ. ಬೆಳಗ್ಗೆ ಎದ್ದು ಎದ್ದು ಟಿ ವಿ ನೋಡ್ತಾ ಇರ್ತಾಳೆ ಕಾರ್ಟೂನ್ ಹಾಕ್ಕೊಂಡು. ಅವಳಿಗೆ ಈಗ ದೋಸೆ ಮಾಡಿ ಕೊಡಬೇಕು. ಇವತ್ತು ಉದ್ದಿನ ದೋಸೆ. ಹಾಗೆ ಉದ್ದಿನ ದೋಸೆ ಮಾಡಿದರೆ ನಾನೊಂದು ಎರಡು ದಿವಸಕ್ಕಾಗುವಷ್ಟು ಹಿಟ್ಟು ಮಾಡಿಡ್ತೀನಿ. ಹಾಗೆ ಇವಾಗ ದೋಸೆ ಹುಯ್ದು ಅವಳಿಗೆ ಕೊಡಬೇಕು. ಬೆಳಗ್ಗೆ ವ್ಲಾಗ್ ಮಾಡ್ಕೊಳ್ಳೋಕ್ಕಂತೂ ನಂಗೆ ಆಗೋದೇ ಇಲ್ಲ, ಗಡಿಬಿಡಿ ಆಗುತ್ತೆ. ಚಟ್ನಿ ಮಾಡಿಲ್ಲ, ನಿನ್ನೆದೇ ಸಾಂಬಾರುಂಟು, ಅದರಲ್ಲೇ ತಿನ್ನುವ ಅಂತೇಳಿ. ನಾನು ಸಾಂಬಾರೆಲ್ಲ ಇದ್ದರೆ ಚಟ್ನಿ ಮಾಡೋಕ್ಕೆ ಹೋಗಲ್ಲ ಎಕ್ಸ್ಟ್ರಾ, ಸಾಂಬಾರಲ್ಲೇ ತಿಂದ್ಬಿಡ್ತೀವಿ.
ಹಾಗೆ ಬೆಳಗ್ಗೆ ನಾನು ಅಂದ್ಕೊತೀನಿ ಬೆಳಗ್ಗೆನೇ ವ್ಲಾಗ್ ಕಂಟಿನ್ಯೂ ಮಾಡಬೇಕಂತ, ಬಟ್ ಆಗೋದೇ ಇಲ್ಲ. ಅಂದರೆ ಒಂದು ಐದೈದು ನಿಮಿಷವೂ ನನಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನಂಗೆ ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ಗುಡಿಸಿ ಒರೆಸಿ, ಹೊರಗಡೆ ಎಲ್ಲ ಗುಡಿಸಿ ನೀರು ಹಾಕಿ ಆಮೇಲೆ ಇವಳಿಗೆ ಸ್ನಾನ ಮಾಡಿಸಿ ಬರೋದ್ರೊಳಗೆ ಟೈಮ್ ಆಗಿರುತ್ತೆ. ಅದು ಎದ್ದೇಳಲ್ಲ, ಒಂದು ಐದು ನಿಮಿಷ ಬೇಕು, ಎದ್ದ ತಕ್ಷಣ ಎದ್ದು ಬರಲ್ಲ. ಆಮೇಲೆ ತಿಂಡಿ ತಿನ್ನೋಕ್ಕೂ ಲೇಟ್ ಮಾಡ್ತಾಳೆ, ಟಿ ವಿ ನೋಡಿಕೊಂಡು ಅದೇ ನಿದ್ದೆ ಮೂಡಲ್ಲೇ ಇರ್ತಾಳೆ. ಹಾಗಾಗಿ ಇವಾಗ ಪ್ರಾಗ್ಯನನ್ನು ರೆಡಿ ಮಾಡಿಸಿ ಕರ್ಕೊಂಡು ಹೊರಟೆ. ಹಾಗೆ ಒಂದೊಂದು ದಿವಸ ನಾವು ಬರುವಾಗ ಬಸ್ಸು ಬೇಗ ಬರ್ತದೆ, ಟ್ರಾಫಿಕೆಲ್ಲ ಇದ್ದರೆ. ಇವತ್ತು ನಾವು ಬಂದು ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ಯಾವಾಗ ನಮ್ಮದು ಲೇಟ್ ಆಗಿರುತ್ತೆ ಆವತ್ತು ಬಸ್ಸು ಬಂದು ಬಿಡುತ್ತೆ. ಒಂದೊಂದು ದಿವಸ ನಾವು ಲೇಟ್ ಆಯ್ತಂತ ಅಂದ್ಕೊಂಡು ಬಂದು ನಿಂತ್ಕೊಂಡ್ರೂ ಬಸ್ ಬರಲ್ಲ. ಹಾಗೆ ಟ್ರಾಫಿಕ್ಕಿಂದಾಗಿ ಒಂದೊಂದು ಸಲ ಟೈಮ್ ಹೆಚ್ಚು ಕಮ್ಮಿ ಆಗ್ತದೆ ನಮಗೆ.
ಪ್ರಾಗ್ಯನನ್ನು ಬಿಟ್ಟು ಮನೆಗೆ ಬರ್ತಾ ಹೋಗ್ತೀನಿ. ಹಾಗೆ ನಿನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಬಟ್ ಎಂಡ್ ಮಾಡೋಕ್ಕಾಗಿಲ್ಲ. ತುಂಬಾ ದಿವಸ ಆಯ್ತು ವ್ಲಾಗ್ ಮಾಡಿಲ್ಲ, ಬರೀ ಕ ಬೇರೆ ಕಂಟೆಂಟ್ ವಿಡಿಯೋಗಳನ್ನು ಮಾಡ್ತಾ ಇದ್ದೆ. ಹಾಗಾಗಿ ತುಂಬಾ ದಿವಸ ಆಯ್ತು ಪ್ರಾಗ್ಯನನ್ ಕೂಡ ವಿಡಿಯೋಲಿ ತೋರಿಸಿಲ್ಲ. ತುಂಬಾ ಜನ ಅವಳನ್ನು ನೋಡಕ್ಕೆ ಇಷ್ಟಪಡ್ತಾರೆ ವಿಡಿಯೋದಲ್ಲಿ. ಹಾಗಾಗಿ ನಿನ್ನೆ ಒಂದು ಸಣ್ಣ ವ್ಲಾಗ್ ಅನ್ನ ಮಾಡಿದ್ದೀನಿ. ಹಾಗೆ ವಿಡಿಯೋ ಇವತ್ತು ಕೂಡ ಕಂಟಿನ್ಯೂ ಮಾಡಿದೆ ಮಾರ್ನಿಂಗ್, ಯಾಕಂದ್ರೆ ನಿನ್ನೆ ಎಂಡ್ ಮಾಡೋಕ್ಕಾಗಿಲ್ಲ. ಅಂದ್ರೆ ಪ್ರಾಗ್ಯಂಗ್ ಸ್ವಲ್ಪ ಎಕ್ಸಾಮ್ ಇರೋದ್ರಿಂದ ನಂಗೆ ಅದು ಇದು ಓದಿಸ್ಕೊಳ್ಳೋದು ಮಕ್ಳಿಗೆ ಗೊತ್ತಲ್ಲ, ನಾವು ಓದಿಸ್ಬೇಕಂದ್ರೆ ಅವರಿಗೆ ಹಿಡ್ಕೊಂಡು ಓದಿಸ್ಬೇಕು, ಅವರಾಗ ಅವ್ರು ಓದಕ್ ಕುತ್ಕೊಳ್ಳಲ್ಲ. ಅದೇ ಇದೆ ಇದ್ರಲ್ಲಿ ನನಗೆ ನೆನಪೋಯ್ತು, ಮತ್ತೆ ವಿಡಿಯೋಸ್ ಕಂಟಿನ್ಯೂ ಮಾಡ್ಲೇ ಇಲ್ಲ ನಾನು. ಸೊ ಇವತ್ತು ಮಾರ್ನಿಂಗ್ ಇಂದ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ಪೂಜೆ ಎಲ್ಲ ಆಯ್ತು ನಂದು. ಹಾಗೆ ಇನ್ನು ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕು. ಹಾಗೆ ಮೊನ್ನೆ ಮಾಡಿರೋ ಕ್ಯಾರೆಟ್ ಆಯಿಲಿಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಹಾಗೆ ತುಂಬಾ ಜನ ಕಮೆಂಟ್ ಮಾಡಿ ಕೇಳಿದ್ರಿ ಏನಾದ್ರು ಡೌಟ್ಸ್ ಇದ್ರೆ ನಿಮ್ಗೆ. ಹಾಗೆ ನೀವು ಅಪ್ಲೈ ಮಾಡಿ ನೋಡಿ. ನಾನು ತ್ರೀ ಡೇಸ್ ಇಂದ ನೈಟ್ ಅಪ್ಲೈ ಮಾಡ್ತಾ ಇದ್ದೀನಿ. ತುಂಬಾ ಸ್ಕಿನ್ ನಂದು ಚೆನ್ನಾಗಿ ಆಗ್ತಾ ಇದೆ ಅನ್ನಿಸ್ತಾ ಇದೆ. ನೋಡುವ ಒನ್ ಮಂತ್ ಮೇಲೆ ಅಪ್ಲೈ ಮಾಡಿ ನೋಡ್ತೀನಿ ಹೇಗಾಗ್ತದೆ ಅಂತ. ಆಮೇಲೆ ನಿಮಗೆ ನನಗೆ ಹೇಗಾಯ್ತು ಅನ್ನೋ ರಿಸಲ್ಟ್ ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ಕೆಲವರು ಡಾರ್ಕ್ ಸರ್ಕಲ್ ಬಗ್ಗೆ ಅದ್ರ ಬಗ್ಗೆ ಇದು ಕೇಳಿದ್ದೀರಾ ವಿಡಿಯೋಸು, ಒಂದೊಂದೇ ನಾನು ವಿಡಿಯೋ ಮಾಡಿ ನಿಮಗೆ ಹೇಳ್ತೀನಿ. ಹಾಗೆ ಮತ್ತೆ ಅಂತ ಅಂದ್ರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಬೀಟ್ರೂಟ್ ಲಿಪ್ ಜೆಲ್ ಅಥವಾ ಲಿಪ್ಸ್ಟಿಕ್ ತರ ಮಾಡಿದ್ದೀನಿ. ಅದನ್ನ ನೀವು ಮನೇಲಿ ಟ್ರೈ ಮಾಡಿ. ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಕ್ಳಿದ್ರೆ ಲಿಪ್ಸ್ಟಿಕ್ ಹಾಕೋ ಬದಲು ಇದನ್ನ ನೀವು ಹಾಕ್ಬೋದು. ಮತ್ತೆ ನೀವು ಮಾಡಿ ಕೂಡ ಡೈಲಿ ಅಪ್ಲೈ ಮಾಡ್ಕೋಬಹುದು. ಹಾಗೆ ನಾರ್ಮಲ್ ಆಗಿ ನಿಮ್ಗೆ ಹಿಂಗೆ ಎಲ್ಲಾದ್ರೂ ಹೋಗುವಾಗ ಇದನ್ನೇ ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ಕೆಮಿಕಲ್ ಇಲ್ಲ, ಹಾಗೆ ಲಿಪ್ ಕೂಡ ಚೆನ್ನಾಗಿರ್ತದೆ. ಮತ್ತೆ ಮಕ್ಕಳಿಗೆ, ಎಸ್ಪೆಷಲಿ ಮಕ್ಕಳಿಗೆ ಇವಾಗಲೇ ಲಿಪ್ಸ್ಟಿಕ್ ಬೇಡ. ಕೆಲವೊಂದ್ಸಲ ನಾವು ಹಾಕುವಾಗ ಅವರು ಕೇಳಲ್ಲ, ಬೇಕು ಅಂತ ಹಠ ಮಾಡ್ತಾರೆ. ಹಾಗಾಗಿ ನಾವು ಅವರಿಗೆ ಅಪ್ಲೈ ಮಾಡ್ಲೇಬೇಕಾಗತ್ತೆ. ನಾವೇನ್ ಮಾಡ್ತೀವಿ, ನಮ್ಮನ್ನ ನೋಡಿ ಅವರು ಕಲಿತಾರಲ್ವ. ಹಾಗಾಗಿ
ಹಾಗೆ ಏನಂದರೆ ಮಕ್ಕಳಿಗೋಸ್ಕರ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನಾನೊಂದು ಚಿಕ್ಕ ಬೀಟ್ರೂಟಲ್ಲಿ ಮಾಡಿದ್ದು, ನಿಮಗೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಂದರೆ ದೊಡ್ಡದು ಬೀಟ್ರೂಟ್ ಹಾಕಿ ಯೂಸ್ ಮಾಡ್ಕೋಬೋದು. ಬಟ್ ಬೀಟ್ರೂಟ್ ಸ್ವಲ್ಪ ಚೆನ್ನಾಗಿ ಡಾರ್ಕಿಶ್ ಆಗಿದ್ದರೆ ಚೆನ್ನಾಗಿ ಲಿಪ್ಸ್ಟಿಕ್ ಆಗ್ತದೆ. ಹಾಗೆ ನಾನು ಮಾಡಿದ್ದೀನಿ, ಅಪ್ಲೈ ಮಾಡಿ ಕೂಡ ತೋರಿಸಿದ್ದೀನಿ. ಹಾಗೆ ಇವತ್ತು ನೋಡಿ ಲೈಟಾಗಿ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಯಾವುದಾದ್ರೂ ವಿಡಿಯೋಸ್ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ನಿಮಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.